ಮೊನ್ನೆ ನಡೆದಂಥ ಉಪಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳ 3 ಕ್ಷೇತ್ರದಲ್ಲಿ ಜಯಭೇರಿಯನ್ನು ಬಾರಿಸಿದ್ದಾರೆ. ಅವರಿಗೆಲ್ಲರೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಎಲ್ಲ ನಮ್ಮ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸರು, ಉಪಮುಖ್ಯಮಂತ್ರಿಗಳು ಹಾಗೂ ಎಲ್ಲ ಮಿನಿಸ್ಟರ್ಗಳು ಅಲ್ಲಿ ಹೋಗಿ ಆ ಕ್ಷೇತ್ರದಲ್ಲಿ ಹಗಲು ರಾತ್ರಿ ಅವರು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಸೇರಿ ಎಲ್ಲರೂ ಅಭ್ಯರ್ಥಿಗಳನ್ನು ಗೆಲ್ಲಿಸಲಿಕ್ಕೆ ಪೂರ್ತಿ ಪ್ರಯತ್ನ ಮಾಡಿದ್ದಾರೆ. ಸೊ ಅದು ಇವತ್ತು ನಮಗೆ ರಿಸಲ್ಟ್ ಕಂಡು ಬಂದಿದೆ. ಸೊ ಅದಕ್ಕಾಗಿ ಜನರು ಕೂಡ ಅಭ್ಯರ್ಥಿಗಳನ್ನು ಮೆಚ್ಚಿದ್ದಾರೆ. ಅವರು ಮುಂದಿನ ದಿನಮಾನಗಳಲ್ಲಿ ಅವರು ತಮ್ಮ ಕೆಲಸ ಕಾರ್ಯಗಳನ್ನು ಇನ್ನಷ್ಟು ಅಭಿವೃದ್ಧಿ ಮಾಡ್ತಾರೆ ತಮ್ಮ ಕ್ಷೇತ್ರಗಳಲ್ಲಿ ಅಂತ ನಾನು ಆಶಿಸ್ತೇನೆ.
ಮೇಡಮ್, ಈಗ ಶಿಗ್ಗಾಂವಿ ಮತಕ್ಷೇತ್ರದಲ್ಲಿ ಮಾಜಿ ಮುಖ್ಯಮಂತ್ರಿಗಳ ಮಗನೇ ಕಂಟೆಸ್ಟ್ ಮಾಡಿದ್ದಾರೆ. ಅವರು ಭಾಳಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಕಾಂಗ್ರೆಸ್ಸಿಗೆ ಸೋಲಾಗ್ತಿದೆ ಅಂತ ಹೇಳಲಾಗ್ತಿತ್ತು, ಆದರೆ ಅದು ಉಲ್ಟಾ ಆಗಿದೆ.
ಜನರು ಅಭಿವೃದ್ಧಿ ಈಗ ಎಲ್ಲರೂ ನೋಡ್ತಾರೆ. ಮತ್ತು ಅವರು ಯಂಗ್ ಕ್ಯಾಂಡಿಡೇಟ್ ಆಗಿದ್ದಾರೆ ಯಾಸಿರ್ ಅವರು. ಸೊ ಒಬ್ಬ ಹೊಸ ಮುಖಕ್ಕೆ ಅವರು ಏನು ಅಪರ್ಚುನಿಟಿಯನ್ನು ಕೊಟ್ಟಿದ್ದಾರೆ. ಸೊ ಅವರು ತಮ್ಮ ಕೆಲಸವನ್ನು ಪೂರ್ತಿಯಾಗಿ ಮಾಡ್ತಾರೆ ಅಂತ ನಾನು ಭರವಸೆ ಇದೆ.
ಮೇಡಮ್, ಇನ್ನೊಂದು ಹೇಳಿಕೆ ಏನಂದರೆ ಮೇಡಮ್, ಈಗ ಚನ್ನಪಟ್ಟಣದಲ್ಲಿ ಜಮೀರ್ ಅಹಮದ್ ಖಾನ್ರವರ ಹೇಳಿಕೆ ಉಲ್ಟಾ ಆಗ್ತದೆ, ಕಾಂಗ್ರೆಸ್ ಮೈನಸ್ ಆಗ್ತದೆ ಅಂತೇಳಿ ಹೇಳ್ತಿದ್ರು. ಸ್ವತಃ ಸಿ.ಪಿ. ಯೋಗೇಶ್ ಅವರವರೇ ಅಸಮಾಧಾನ ವ್ಯಕ್ತಪಡಿಸಿದ್ರು. ಅದು ಮೀರಿ ಈಗ ಕಾಂಗ್ರೆಸ್ಸಿಗೆ ಗೆಲುವಾಗಿದೆ ಮೇಡಮ್.
ಎಲ್ಲರೂ ತಮ್ಮದೇ ಆದ ಒಪಿನಿಯನ್ ಇರುತ್ತೆ, ಬಟ್ ಕೊನೆಯ ತೀರ್ಪು ಜನರೇ ಕೊಡ್ತಾರೆ. ಸೊ ಅವರೇ ಕಿಂಗ್ ಅಂತ ಹೇಳ್ಬೋದು.
ಓಕೆ, ಈಗ ಶಿಗ್ಗಾಂವ್ ಮತಕ್ಷೇತ್ರಕ್ಕೆ ಬಂದಾಗ ಕಾಂಗ್ರೆಸ್ ಪಕ್ಷದ ಜೊತೆಗೆ ಇದು ಸತೀಶ್ ಜಾರಕಿಹೊಳಿ ಅವರು ಜಾಸ್ತಿ ಕೆಲಸ ಮಾಡಿದ್ರು. ಸತೀಶ್ ಜಾರಕಿಹೊಳಿ ಅವ್ರ ಪರವಾಗಿರುವಂಥ ಭಾಳಷ್ಟು ಬೆಂಬಲಿಗರಲ್ಲಿ ಇರೋದ್ರಿಂದ ಅವ್ರ ಮುಖಾಂತರವೇ ಗೆಲುವಾಯಿತು ಅಂತ ಜನ ಮಾತಾಡ್ಕೊಳ್ತಾರೆ ಮೇಡಮ್.
ಹೌದು, ತಂದೆಯವರು ಹೋಗಿದ್ದರು. ಎಲ್ಲ ಮಿನಿಸ್ಟರ್ ಕೂಡ ಈ ಕಡೆ ಉತ್ತರ ಭಾಗದಲ್ಲಿ ಯಾರ್ಯಾರು ಇದ್ದರು ಅವರು ಕೂಡ ಎಲ್ಲರೂ ಹೋಗಿ ಮಾಡಿದ್ದಾರೆ. ವಿಶೇಷ ಪ್ರಯತ್ನ ಎಲ್ಲರೂ ಮಾಡಿದ್ದಾರೆ. ತಂದೆಯವರು ಕೂಡ ಸಾಕಷ್ಟು ಪ್ರಯತ್ನ ಅಲ್ಲೇ ಹೋಗಿ ಅವ್ರು ಕ್ಯಾಂಪ್ ಹಾಕಿ ಎಲ್ಲ ತಮ್ಮ ಕಾರ್ಯಕರ್ತರನ್ನು ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಯಾರ್ಯಾರು ಪೋಸ್ಟ್ ಬೇರೆ ಬೇರೆ ಪೋಸ್ಟಲ್ಲಿದ್ದರು ಅವರು ಕೂಡ ಹೋಗಿ ಅವರು ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡಿದರು. ಸೊ ಭಾಳ ಖುಷಿ ಆಗ್ತಾಯಿದೆ.
ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಮೇಡಮ್, ಈ ಚುನಾವಣೆ ಸಂದರ್ಭದಲ್ಲಿ ಈ ವಕ್ಫ್ ವಿಚಾರಗಳನ್ನು ತಂದು ಜನರನ್ನು ದಾರಿ ತಪ್ಪಿಸುವಂಥ ಕೆಲಸ ಆಯಿತು. ಅದರ ಜೊತೆಗೆ ಮೂಡ ಹಗರಣ ಕೂಡ ಇತ್ತು. ಇದೆಲ್ಲನೂ ಮೀರಿ Karnataka ದ ಜನತೆ ಕಾಂಗ್ರೆಸ್ ಪಕ್ಷ ಕೈ ಹಿಡಿದ್ರಲ್ಲಿ ಅದನ್ನು ಯಾವ ರೀತಿ ವಿಶ್ಲೇಷಣೆ ಮಾಡ್ತೀರಿ ಮೇಡಮ್?
ಅದು ಅಪೋಸಿಷನ್ BJPದವರು ನಮ್ಮ ಸರ್ಕಾರನ ಬೀಳಿಸ್ಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾಯಿದ್ದಾರೆ. ಬಟ್ ತಾವೆಲ್ಲರೂ ನೋಡಿದ ಹಾಗೆ ಎಲೆಕ್ಷನ್ ರಿಸಲ್ಟ್ ನೋಡಿದಾಗ ಗೊತ್ತಾಗುತ್ತೆ, ಜನರನ್ನ ಕಾಂಗ್ರೆಸ್ ಪಕ್ಷವನ್ನು ಈಗಾಗಲೂ ಕೂಡ ಬೆಂಬಲಿಸ್ತಾ ಬಂದಿದ್ದಾರೆ, ಇವತ್ತು ಕೂಡ ಬೆಂಬಲಿಸಿದ್ದಾರೆ. ಸೊ ಇದಕ್ಕಿಂತ ಖುಷಿ ವಿಚಾರ ಏನೂ ಇಲ್ಲ.
ಓಕೆ.
ರಾಹುಲ್ ಅಣ್ಣ ಜಾರಕಿಹೊಳಿ ಅವರಿಗೆ, ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ಸರ್, ಈಗ Karnataka ದ ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳಿಗೆ ಗೆಲುವಾಗಿದೆ. ಈ ಗೆಲುವನ್ನು ಹೇಗೆ ನೋಡ್ತೀರಿ ಸರ್ ನೀವು?
Karnataka ರಾಜ್ಯದಲ್ಲಿ ನಡೆದಂಥ ಮೂರು ಕ್ಷೇತ್ರಗಳಲ್ಲಿ ಶಿಗ್ಗಾಂವ್ ಆಗಿರ್ಬೋದು, ಸಂಡೂರು ಆಗಿರ್ಬೋದು ಮತ್ತು ಚನ್ನಪಟ್ಟಣದಲ್ಲಿ ನಡೆದಂಥ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಭಾರಿ ಮುನ್ನಡೆ ಒಂದು ಸಿಗ್ತಾ ಇದೆ. ಮೂರು ಕಡೆ ಕಾಂಗ್ರೆಸ್ ಪಕ್ಷ ಮಾಡಿದಂಥ ಅಭಿವೃದ್ಧಿ ಕಾರ್ಯ ಆಗಿರ್ಬೋದು, ಗ್ಯಾರಂಟಿ ಯೋಜನೆಗಳನ್ನು ಜನರು ಒಂದು ಸ್ಮರಿಸಿ ಒಂದು ಅದಕ್ಕೆ ತಕ್ಕಂಥ ಒಂದು ತೀರ್ಪನ್ನು ಇವತ್ತು ಮತದಾನ ಮಾಡುವ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೊಂದು ಕೈಯನ್ನು ಬಲಪಡಿಸಿದ್ದಾರೆ. ವಿಶೇಷವಾಗಿ ಶಿಗ್ಗಾಂವ್ ಮತಕ್ಷೇತ್ರ ಬಗ್ಗೆ ಹೇಳ್ಬೇಕಂದ್ರೆ ತಂದೆ ಸತೀಶ್ ಜಾರಕಿಹೊಳಿ ಲೋಕೋಪಯೋಗಿ ಸಚಿವರು ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ವಿಶೇಷವಾದಂಥ ಕಾಳಜಿ ಶಿಗ್ಗಾಂವ್ ಮತಕ್ಷೇತ್ರ ಮೇಲೆ ವಹಿಸಿ ಕಳೆದ 3-4 ತಿಂಗಳಿಂದ ಆ ಚುನಾವಣೆ ಘೋಷಣೆ ಆದಾಗಿಂತ ತಮ್ಮ ಬೆಳಗಾವಿಯಿಂದ ತಮ್ಮ ತಂಡವನ್ನು ಕಳಿಸೋ ಮುಖಾಂತರ ಮತ್ತು ಅಲ್ಲಿ ಸಂಘಟನೆ ಆಗಿರ್ಬೋದು, ಪ್ರತಿ ಗ್ರಾಮಗಳಿಗೆ ಖುದ್ದಾಗಿ ಓಡಾಡೋರು 10ರಿಂದ 12 ಹಳ್ಳಿಗಳನ್ನು ಪ್ರತಿನಿತ್ಯ ಓಡಾಡಿ ಅವರು ಸಂಘಟನೆ ಆಗಿರ್ಬೋದು, ಅಲ್ಲಿನ ಸಮಸ್ಯೆ ಆಲಿಸುವಂಥ ಪ್ರಯತ್ನ ಅವರು ಮಾಡಿದ್ದಾರೆ. ಅದರ ಒಂದು ಫಲವಾಗಿ ಇವತ್ತು ಸುಮಾರು ಏನು ಇನ್ನೂ ಕೌಂಟಿಂಗ್ ಪ್ರೊಸೆಸ್ ಪ್ರಕ್ರಿಯೆ ನಡೀತಾ ಇದೆ. 10ರಿಂದ 10,000 ಮೇಲ್ಪಟ್ಟು ಇವತ್ತು ಶಿಗ್ಗಾಂವ್ ಮತಕ್ಷೇತ್ರದಲ್ಲಿ ಯಾಸೀರ್ ಖಾನ್ ಪಠಾಣ್ ಅವರು ಒಂದು ಮುನ್ನಡೆಯನ್ನು ಅವರು ಸಾಧಿಸಿದ್ದಾರೆ. ಅದಕ್ಕೆ ವಿಶೇಷವಾಗಿ ತಂದೆ ಸತೀಶ್ ಜಾರಕಿಹೊಳಿ ಮಾಡಿದಂಥ ಶ್ರಮದಿಂದ ಇವತ್ತು ಅಲ್ಲಿ ಶಿಗ್ಗಾಂವ್ ಮತಕ್ಷೇತ್ರ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶಕ್ತಿ ಸಿಕ್ಕಾಗಿದೆ. ಅದೇ ರೀತಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಉಪಮುಖ್ಯಮಂತ್ರಿ DK Shivakumar ಆಗಿರ್ಬೋದು ಮತ್ತು ಇನ್ನಿತರ ಎಲ್ಲ ಸಚಿವ ಸಂಪುಟದ ಎಲ್ಲ ಅನೇಕ ಸಚಿವರಾಗಿರ್ಬೋದು, ಶ್ರೀನಿವಾಸ ಮಾನೆ ಅವರಾಗಿರ್ಬೋದು, ಇಂಥ ಅನೇಕ ನಾಯಕರು ಅಲ್ಲಿ ಸಂಘಟನೆ ಮಾಡೋ ಮುಖಾಂತರ ಅವರು ಕೂಡ ಶ್ರಮವನ್ನು ವಹಿಸಿದ್ದಾರೆ. ಅದಕ್ಕೆ ತಂದೆ ಸತೀಶ್ ಜಾರಕಿಹೊಳಿ ಇದೇ ರೀತಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸುವಂಥ ನಿಟ್ಟಿನಲ್ಲಿ ಅವ್ರು ಮುಂದಿನ ದಿನಗಳಲ್ಲಿ ಕೆಲಸ ಕಾರ್ಯ ಮಾಡ್ತಾರಂತ ನಾವು ಹೇಳ್ಬೋದು.
ಸರ್, ಸ್ವತಃ ನೀವೇ ಶಿಗ್ಗಾಂವ್ ಮತಕ್ಷೇತ್ರದಲ್ಲಿ ನಿಂತು ಆ ಚುನಾವಣೆ ಮಾಡಿದಿರಿ. ಅಲ್ಲಿ ಜನರ ನಾಡಿ ಮಿಡಿತ ಹೇಗಿತ್ತು? ಈ ಗೆಲುವಾದ ನಂತರ ನಿಮ್ಗೆ ಏನು ಅನ್ನಿಸ್ತಾ ಇದೆ? ಅಂದರೆ ಯಾಕಂದರೆ ವಾರ 15 ದಿವಸ ಗಂಟಲೆ ನೀವು ಅಲ್ಲಿ ನಿಂತು ನೀವೇ ಸ್ವತಃ ಇಲೆಕ್ಷನ್ಗೆ ಹೋಗಿದ್ರಿ, ಕ್ಯಾಂಪೇನ್ಗೆ ಹೋಗಿದ್ರಿ. ಅಲ್ಲಿ ವಾತಾವರಣ ಹೇಗಿತ್ತು? ಈ ಗೆಲುವಾದ ನಂತರ ನಿಮ್ಗೆ ಏನು ಅನ್ನಿಸ್ತಾ ಇದೆ?
ಪ್ರಚಾರ ಪ್ರಕ್ರಿಯೆ ಪ್ರಾರಂಭಕ್ಕಿಂತ ಮುಂಚೆ ಭಾಳಷ್ಟು ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಹಿನ್ನಡೆ ಅಂತ ನಾವು ಹೇಳ್ಬೋದು. ಯಾಕಂದರೆ ಸಾಕಷ್ಟು ಅಲ್ಲಿ ಸಮಸ್ಯೆಗಳಾಗಿರ್ಬೋದು, ಸಾಕಷ್ಟು ಒಂದು ನಾನಾ ರೀತಿಯ ಒಂದು ಸಮಸ್ಯೆಗಳದು, ಆ ಎಲ್ಲವನ್ನು ಸಂಘಟನೆ ಮಾಡೋ ಮುಖಾಂತರ ಆ ಸಮಸ್ಯೆಗಳನ್ನ ಬಗೆಹರಿಸುವ ಮುಖಾಂತರ ತಂದೆ ಸತೀಶ್ ಜಾರಕಿಹೊಳಿ ಕಾರ್ಯವನ್ನು ಮಾಡಿದ್ದಾರೆ. ಯಾಕಂದರೆ 2023ನೇ ವರ್ಷದಲ್ಲಿ ನಡೆದಂಥ MLA ಚುನಾವಣೆಯಲ್ಲಿ ನಾವು ನೋಡ್ಬೇಕಂದ್ರೆ ಸುಮಾರು ಬರೀ 65,000 ಬಹುಶಃ ಕಾಂಗ್ರೆಸ್ ಪಕ್ಷಕ್ಕೆ ಬಿದ್ದಿದ್ದು, 1 ಲಕ್ಷ ಮತಗಳು ಬಸವರಾಜ ಬೊಮ್ಮಾಯಿ ಅವರಿಗೆ ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಬಿದ್ದಿದ್ದು. ಸುಮಾರು 40,000 ಲೀಡು BJPಗೆ ಆ ಕ್ಷೇತ್ರದಲ್ಲಿ ಇತ್ತು. ಆದರೆ ಈಗ ಆ 40,000 ಲೀಡನ್ನು ಕವರ್ ಮಾಡಿ ಮತ್ತೆ 10,000 ಪ್ಲಸ್ ಮಾಡುವಂಥ ಕಾರ್ಯ ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಮಾಡಿದ್ದಾರೆ. ಅದಕ್ಕೆ ಎಲ್ಲ ರೀತಿಯ ಶ್ರಮ ಅವ್ರದ್ದಿದೆ ಅಂತ ನಾವು ಹೇಳ್ಬೋದು.
ಈಗ ಸರ್, ಈಗ BJP ಮತ್ತು JDSನವರು ಅಲಯನ್ಸ್ ಆಗಿದ್ದರು. ಜೊತೆಗೆ ಕಾಂಗ್ರೆಸ್ ಪಕ್ಷದ ಮೇಲೆ ಅನೇಕ ಆರೋಪಗಳನ್ನು ಮಾಡಿದರು. ಮೂಡ ಹಗರಣ ಇರ್ಬೋದು, ವಕ್ತ ವಿಚಾರವಾಗಿರ್ಬೋದು, ಅದ್ರ ಜೊತೆಗೆ ಜಮೀರ್ ಅವರ ಹೇಳಿಕೆ, ಇದೆಲ್ಲ ಮೀರಿ ಕೂಡ Karnataka ದ ಜನತೆ ಕಾಂಗ್ರೆಸ್ ಪಕ್ಷಕ್ಕೆ ಭಾಳ ದೊಡ್ಡ ಶಕ್ತಿ ಕೊಟ್ಟಿದ್ದಾರೆ. ಅದನ್ನು ನೋಡಿದಾಗ ಏನು ಅನಿಸುತ್ತೆ?
ಯಾಕಂದರೆ ಕಾಂಗ್ರೆಸ್ ಪಕ್ಷ ಕೊಟ್ಟಂಥ ಗ್ಯಾರಂಟಿ ಯೋಜನೆಗಳಾಗಿರ್ಬೋದು, ಅವರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳನ್ನ ನೋಡಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಕೈಯನ್ನು ಹಿಡಿಯುವಂಥ ಕೆಲಸ ಮಾಡಿದ್ದಾರೆ. ಮುಡಾ ಹಗರಣ ಆಗಿರ್ಬೋದು, ಇದೆಲ್ಲ ಆಗಿರ್ಬೋದು, ಅದು ಬೇಸ್ಲೆಸ್ ಒಂದು ಆರ್ಗ್ಯುಮೆಂಟ್ ಅಂತ ನಾವು ಹೇಳ್ಬೋದು. ಯಾಕಂದರೆ ಸುಳ್ಳು ಆರೋಪಗಳನ್ನೇ ಇವತ್ತು BJP ಮಾಡಿ ಜನರ ಒಂದು ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೆ ಜನರು ಕೂಡ ಈಗ ಜಾಣರಾಗಿದ್ದಾರೆ. ಎಲ್ಲ ಯಾವ ರೀತಿ ಕಾಂಗ್ರೆಸ್ ಪಕ್ಷ ಕಾರ್ಯ ಮಾಡಿದೆ, ಸಿದ್ದರಾಮಯ್ಯ ಅವರು ಯಾವ ರೀತಿ ಕೆಲಸ ಮಾಡಿದೆ ಅಂತ ಒಂದು ಅರಿವು ಅವರಲ್ಲಿದೆ ಅಂತ ನಾವು ಹೇಳ್ಬೋದು.
ಸರ್, ನಾವೀಗ TV ನೋಡ್ತಾ ಇದ್ದೆ, ಅಲ್ಲಿ ಕ್ಯಾಂಡಿಡೇಟ್ ಹೆಸರು ಕೂಗಿದ ಜಾಸ್ತಿ ಸತೀಶ್ ಜಾರಕಿಹೊಳಿ ಅವ್ರ ಹೆಸರು ಕೂಗ್ತಾ ಇದ್ದದನ್ನು ನಾವೆಲ್ಲ ಬಹುತೇಕ ನಾವೆಲ್ಲರೂ ಟಿವಿಯಲ್ಲಿ ನೋಡಿದ್ದೀವಿ. ಇದನ್ನು ಕಂಡಾಗ ಗೋಕಾಕ್ ಜನತೆ ಭಾಳಷ್ಟು ಹರ್ಷ ವ್ಯಕ್ತಪಡಿಸ್ತಾರೆ. ಆ ಕುರಿತಾಗಿ ನಿಮ್ಗೆ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಅದೇ ತಂದೆ ಸತೀಶ್ ಜಾರಕಿಹೊಳಿ ನಿರಂತರವಾಗಿ ಮಾಡೋಂಥ ಶ್ರಮದಿಂದನೇ ಇದು ಸಾಧಿಸಲಿಕ್ಕೆ ಸಾಧ್ಯವಾಯಿತು. ನಿರಂತರವಾಗಿ ಅವರಲ್ಲದೆ ಅವರ ತಂಡದ ಅನೇಕ ಈ ಭಾಗದ ಚಿಕ್ಕೋಡಿ ಭಾಗದಾಗಿರ್ಬೋದು, ಯಮಕನಮರಡಿ ಆಗಿರ್ಬೋದು, ಈ ಕಡೆ ಬೆಳಗಾಂ ಪಾಲಿನಂತೂ ಕೂಡ ಅನೇಕ ಜನರು ಅಲ್ಲಿ ಹೋಗಿ 10-15 ದಿವಸ ಅವರು ಅಲ್ಲೇ ವಸತಿ ಇದ್ದು ಸಂಘಟನೆ ಮಾಡಿ ಗೆಲ್ಲಿಸುವಂಥ ಕಾರ್ಯ ಅವರು ಮಾಡಿದ್ದಾರೆ. ಮಿಕ್ಕಿದ್ದಲ್ಲೆಲ್ಲ ನೋಡ್ರೆ ಎಲ್ಲರೂ ಒಂದು ಶ್ರಮ ಇದರಲ್ಲಿ ಇದೆ ಅಂತ ನಾವು ಹೇಳ್ಬೋದು.
Thank you sir.
Rahul ಅಣ್ಣ ಜಾರಕಿಹೊಳಿ ಅವರಿಗೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವರಿಗೆ, ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ.